ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮನುಷ್ಯ ಸಕಾರಾತ್ಮಕ ಕಾರ್ಯಗಳನ್ನು ಯಾವುದೇ ವಿಭಾಗದಲ್ಲಿ ಮಾಡಿದ್ರು ಆ ಒಂದು ಜೀವನ ಕಾರ್ಯದಲ್ಲಿ ಯಶಸ್ಸನ್ನು ಅಂದರೆ ಗುರಿಯನ್ನು ಪಡೀಲಿಕ್ಕೆ ಇರ್ತಕ್ಕಂತಹ ಸೂತ್ರ ಆದರೂ ಯಾವುದು ಅಂದರೆ, ಜೀವನದಲ್ಲಿ ಹಲವು ರೀತಿಯಾದಂಥ ಸಾವಿರಾರು ವಿಭಾಗಗಳ ಕಾರ್ಯಗಳಿದ್ದಾವೆ, ಮನುಷ್ಯನ ಇಚ್ಛೆಗಳಿರ್ತವೆ. ಆ ಸಕಾರಾತ್ಮಕ ಇಚ್ಛೆಗಳಲ್ಲಿ ಪೂರ್ಣಗೊಳಿಸುವ ಅಥವಾ ಗುರಿಯನ್ನು ತಲುಪುವ ಸರಳ ವಿಧಾನವಾದರೂ ಯಾವುದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮಕ್ಕಳು, ದೊಡ್ಡವರು, ಸ್ತ್ರೀಯರು, ಪುರುಷರು ಎಲ್ಲರಿಗೂ ಕೂಡ ಬೇಕಾಗಿರ್ತಕ್ಕಂಥ ವಿಡಿಯೋ ಇದಾಗಿದೆ. ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ ಇತ್ಯಾದಿ ಅಗೋಚರ ರಹಸ್ಯಮಯ ನಿಗೂಢ ಸಮಸ್ಯೆಗಳು ತಮಗೆ ಇದ್ದಂತಹ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೇಟೆಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ವಾಟ್ಸಪ್ ಮೂಲಕ ನೀವು ಕಾಂಟ್ಯಾಕ್ಟ್ ಮಾಡಿ. ಇದೇ ನಂಬರ್ಗೆ, ಈಗ ಹೇಳ್ದಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಪರಿಶೀಲನೆಯನ್ನು ಮಾಡಿಸ್ಬೋದು. ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮದ ಸಮಸ್ಯೆಗಳು, ವಾಮಾಚಾರದ ಸಮಸ್ಯೆಗಳಿದ್ದರೆ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಇದ್ದ ಎರಡು ರೀತಿಯಾಗಿ ಆ ಆಯಿಲನ್ನು ಬಳಸ್ಕೊಂಡು ಸಮಸ್ಯೆಗಳು ನಿವಾರಣೆ ಮಾಡ್ಕೋಬೋದು. ಧೂಪದ ಪೌಡರ್ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡದೆ ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳೇನಿರ್ತವೆ, ವಾಮಾಚಾರ ಇಲ್ಲದಿದ್ದರೂ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕೂಡ ಕೋಣೆಯ ಶುದ್ಧತೆಗೆ, ಸಕಾರಾತ್ಮಕತೆಗೆ, ಧ್ಯಾನದಲ್ಲಿ ಪ್ರಗತಿಗೆ ಈ ಧೂಪದ ಪೌಡರ್ನ ಬಳಸ್ಬೋದು. ಜೊತೆಗೆ ಹಣಕಾಸಿನ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮಾಂತ್ರಿಕ ತಾಂತ್ರಿಕ ಕಾರ್ಯಗಳಾಗಿದ್ದರೆ ಅಂಥ ವಾಮಾಚಾರ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಳಲು ಅಥವಾ ಇತ್ಯಾದಿ ಕಣ್ಣಿಗೆ ಕಾಣದಿರ್ತಕ್ಕಂಥ ಸಮಸ್ಯೆಗಳು ಬಾಧೆ ಕೊಡ್ತಾ ಇದ್ರೆ ವ್ಯವಹಾರದಲ್ಲಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಇದ್ದ ಆ ಪೌಡರ್ನ ತರಿಸ್ಕೊಂಡು ಸಂಕಲ್ಪ ಮಾಡಿ ಮನೆಯಲ್ಲಿ, ಅಂಗಡಿ ಮನೆಗೆ, ಮುಂಗಟ್ಟು ಬರೋ ಸ್ಥಳಗಳಲ್ಲಿ ಹಾಕೋಬೋದು. ನಿರಂತರವಾಗಿ ಹಾಕಿದ್ರೆ 2ಕ್ಕಿಂತ 10 ಪಟ್ಟು ಇದರಲ್ಲಿ ಲಾಭ ಇದೆ. ಆದರೆ ಇದನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ವಿಧಾನ ಸರಿಯಾಗಿ ಇರಬೇಕು. ಅದರ ಬಗ್ಗೆ ವಿಷಯಗಳನ್ನು ಆರ್ಡರ್ ಮಾಡುವಾಗ ತಿಳಿಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವುದೇ ಮನುಷ್ಯ ಯಾವುದೇ ವಿಭಾಗದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಮುಂದುವರಿಬೇಕಂದ್ರೆ ಇಲ್ಲಿ ಗಮನಿಸಿ, ನಿಷ್ಠೆಯಿಂದ ಕಾರ್ಯವನ್ನು ಮಾಡಬೇಕು ಎಂಬುದನ್ನು ನೀವು ಕೇಳ್ತೀರ. ಹಾರ್ಡ್ ವರ್ಕ್ is must ಎಂಬತಕ್ಕಂಥದ್ದನ್ನು ಕೇಳ್ತೀರಿ. ಹಣೆ ಬರಹ ಮತ್ತು ಕೈ ರೇಖೆಯನ್ನು ನಂಬಿ ಬದುಕಿದರೆ ಆಗೋದಿಲ್ಲ. ಬದಲಿಗೆ ಶ್ರಮಪಟ್ಟರೆ ಮಾತ್ರ ಜೀವನ ಸಾರ್ಥಕ, ಶ್ರಮಪಟ್ಟರೆ ಮಾತ್ರ ಜೀವನದಲ್ಲಿ ಕಾರ್ಯ ಆಗತ್ತೆ. ಕಾಯಕವೇ ಕೈಲಾಸ. ಹಾಗಾಗಿ ಹಾರ್ಡ್ ವರ್ಕ್ is necessary, ಅಂದರೆ ತುಂಬ ಶ್ರಮಪಟ್ಟು ಕೆಲಸ ಮಾಡ್ತಕ್ಕಂಥದ್ದು ಅವಶ್ಯಕ ಇದೆ ಎಂಬತಕ್ಕಂಥ ಹಿತನುಡಿಗಳನ್ನು, ಮಾತುಗಳನ್ನು ನೀವು ಕೇಳಿರ್ತೀರ. ಆದರೆ ಇಲ್ಲಿ ಗಮನಿಸಿ, ಈ ಒಂದು ವಿಡಿಯೋದಲ್ಲಿನ ವಿಚಾರ ಪ್ರತಿಯೊಂದು ಕಾರ್ಯಕ್ಷೇತ್ರದಲ್ಲಿ ಸಫಲತೆಯನ್ನು ಪಡೆಯಲು ಯಾವುದೇ ರೀತಿಯಾದಂಥ ಶ್ರಮ ಇಲ್ಲದೆ ಯಾವುದೇ ಕಾರಣಕ್ಕೂ ಭಾಗ್ಯವೂ ಕೂಡ ರಚನೆ ಆಗುವುದಿಲ್ಲ.
ಕರ್ಮದ ಅನುಸಾರವಾಗಿ ಭಾಗ್ಯ ರಚನೆ ಆಗುತ್ತೆ. ಈಗ ಒಂದು ವೇಳೆ ಭಾಗ್ಯ ನಿಮಗೆ ಬಂದಿದೆ, ಅಧಿಕ ಶ್ರಮವಿಲ್ಲದೆ ಸುಖಕರವಾದಂಥ ಜೀವನ ಎಂಬತಕ್ಕಂತಹ ರಾಜಯೋಗ, ಹಂಸಯೋಗ ಅಥವಾ ಇನ್ನು ಯಾವುದಾದ್ರೂ ಒಂದು ಹಲವು ರೀತಿಯಾದಂಥ ಯೋಗಗಳಿದ್ದಾವೆ. ಆ ಯೋಗಗಳಲ್ಲಿ ಗುಪ್ತ ಯೋಗಗಳು ಕೂಡ ಇದ್ದಾವೆ. ಆ ಯೋಗಗಳನ್ನು ನೀವು ತಂದಿದ್ರೆ ಆ ಯೋಗಕ್ಕೆ ಪೂರ್ವಜನ್ಮದಲ್ಲಿ ನೀವು ಕಾರ್ಯವನ್ನು ಮಾಡಿದ್ದೀರಿ, ಆ ಕಾರ್ಯದ ಫಲ ನಿಮಗೆ ಈಗ ಸಿಗ್ತಾ ಇದೆ ಅನ್ನೋದು ನಿಜ ಮತ್ತು ಅವಶ್ಯಕವಾಗಿ ಘಟನೆಗಳು ನಡೀತಾ. ಆದಾಗ್ಯೂ ಕೂಡ ಈ ಒಂದು ಫಲಕ್ಕೆ ನೀವು ಹಿಂದೆ ಹಾರ್ಡ್ ವರ್ಕ್ is necessary, ಅಂದರೆ ಆ ಶ್ರಮದಾನ ಎಂಬತಕ್ಕಂಥದ್ದನ್ನು ವಿನಿಯೋಗಿಸಿದ್ದೀರಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಗಾಗಿ ಈ ಜನ್ಮದಲ್ಲೂ ಕೂಡ ಯಾವುದೇ ಹೊಸದಾಗಿ ರಚನೆ ಮಾಡ್ಕೋಬೇಕು, ಜೀವನದಲ್ಲಿ ಪಡೀಬೇಕಂದ್ರೆ ಖಂಡಿತವಾಗಿಯೂ ಶ್ರಮ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಆದರೆ ಈ ಆಧ್ಯಾತ್ಮಿಕ ವಿಧಾನದಲ್ಲಿ ನೋಡೋಣ, ಈ ಶ್ರಮ, ಭೌತಿಕ ಜೀವನದ ಆಚರಣೆ, ಮಾತು, ಕಾರ್ಯ ಎಲ್ಲವೂ ಕೂಡ ಒಂದು ಸುಸೂತ್ರವಾಗಿ ನಡೀಬೇಕು ಅಂದರೆ ಮನುಷ್ಯನ ಹಿಂದಿನ ಇಚ್ಛೆಯ ಪ್ರಾಬಲ್ಯತೆ ಮುಖ್ಯ ಆಗುತ್ತೆ. ಈ ವಿಡಿಯೋದಲ್ಲಿನ ವಿಚಾರವನ್ನು ಮುಖ್ಯವಾಗಿ ನಾವು ಗಮನಿಸೋದಾದರೆ, ಯಾವೊಬ್ಬ ಮನುಷ್ಯ ವಿಭಾಗಗಳನ್ನು ನೀವು ನೋಡಿದ್ರೆ ಹಲವು ವಿಭಾಗಗಳಲ್ಲಿ ಮನುಷ್ಯ ಹಲವು ವಿಭಾಗಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಒಂದೇ ಜನ್ಮದಲ್ಲಿ ಪೂರ್ಣವನ್ನು ಮಾಡಲಿಕ್ಕಾಗೋದಿಲ್ಲ. ನೀವು ಕೇಳಿರ್ತೀರ ಸಕಲ ಕಲಾವಲ್ಲಭ, ಹಾಗೆ ಆಡು ಮುಟ್ಟದ ಸೊಪ್ಪಿಲ್ಲ, ಈ ವ್ಯಕ್ತಿ ತಿಳಿಯದ ವಿಷಯವಿಲ್ಲ, ಇದೆಲ್ಲ ನೀವು ಕೇಳಿರ್ತೀರ. ಅಂದರೆ ಆ ಜೀವ ಅಷ್ಟರ ಮಟ್ಟಿಗೆ ಯಾವುದೇ ವಿಷಯದಲ್ಲೂ ಕೂಡ ಕರತಲಾಮಲಕ ಕರಗತ ಮಾಡಿಕೊಂಡಿರ್ತಾರೆ ಎಂಬುದನ್ನು ನೀವು ಕೇಳಿರ್ತೀರ. ಆದಾಗ್ಯೂ ಈ ಮನುಷ್ಯ ವರ್ಗದಲ್ಲಿ ನೀವು ಕಾರ್ಯಕ್ಷೇತ್ರಗಳನ್ನು ವರ್ತಮಾನದಲ್ಲಿ ನೀವು ನೋಡಿದ್ರು ಕೋಟಿ ಕೋಟಿ ಜನ ಕೋಟಿ ಕೋಟಿ ವಿಭಾಗಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ವಿಭಾಗವನ್ನು ಈಗ ಉದಾಹರಣೆಗೆ ನಾನು ತಗೊಳ್ಳೋಣ, ನಮಗೆ ಚಿರಪರಿಚಿತವಾಗಿರ್ತಕ್ಕಂಥದ್ದಾಗಿರ್ಬೋದು, ಎಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಕ್ರೀಡಾಪಟು ಆಗಿರ್ಬೋದು, ಚಿತ್ರರಂಗ ಆಗಿರ್ಬೋದು, ರಾಜಕೀಯ, ಸಾಮಾಜಿಕ ಯಾವುದೇ ಒಂದು ಕ್ಷೇತ್ರಗಳನ್ನು ಆಯ್ಕೆಯನ್ನು ಮಾಡಿಕೊಂಡಿದ್ರು ಕೂಡ ಇದೇ ರೀತಿಯಾಗಿ ಎಷ್ಟು ವಿಭಾಗಗಳಿದೆ ಗಮನಿಸಿ, ಎಷ್ಟು ರೀತಿಯಾದಂಥ ಜಾಬ್ಸ್ಗಳು ನಿರ್ಮಾಣ ಆಗಿದೆ, ಮನುಷ್ಯನ ಇಚ್ಛೆ ಎಷ್ಟು ಮಟ್ಟಿಗೆ ಪ್ರಬಲವಾಗಿ ಹರಡ್ಕೊಂಡಿದೆ, ಆ ವಿಭಾಗದಲ್ಲಿ ಎಷ್ಟು ರೀತಿಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಜನ್ಮದಲ್ಲಿ ಒಬ್ಬ ಮನುಷ್ಯ ಒಂದು ಡಾಕ್ಟರ್ ಆದರೆ ಇನ್ನೊಂದು ಜನ್ಮದಲ್ಲಿ ಎಂಜಿನಿಯರ್ ಆಗ್ತಾನೆ. ಆದರೆ ಡಾಕ್ಟ್ರು ಎಂಜಿನಿಯರ್ ಎರಡೂ ಆಗಿ ಕೆಲಸ ಮಾಡಲಿಕ್ಕೆ ಕಷ್ಟ ಸಾಧ್ಯ ಮತ್ತು ಸಮಯ ಆಯಸ್ಸು ಇಲ್ಲ ಅಲ್ವಾ? ಹಾಗಾಗಿ ಎಷ್ಟೆಷ್ಟು ವಿಭಾಗಗಳಿದ್ದಾವೆ, ಇದರಲ್ಲಿ ನಿಮಗೆ ಪೂರ್ಣತೆ ಆಗಬೇಕು ಅಂದರೆ ಗಮನಿಸಿ, ನಿಮ್ಮ ಯಾವುದೇ ಕಾರ್ಯಗಳು ಗುರಿ ತಲುಪಬೇಕು ಅಂದರೆ ಸರಳವಾದಂಥ ವಿಧಾನ ನಿಮ್ಮ ಇಚ್ಛೆ ಪ್ರಧಾನವಾಗುತ್ತೆ. ಇದು ಬೇರೆಯವರು ಕೊಡ್ತಕ್ಕಂಥದ್ದು, ಬೇರೆಯವರು ನಿಮಗೆ ಹೇಳ್ತಕ್ಕಂಥದ್ದು, ಬೇರೆಯವರು ಬಲವಂತದಿಂದ ಆಚರಣೆ ಮಾಡಿಸ್ತಕ್ಕಂತಹ ಪ್ರಶ್ನೆಗೆ ಇಲ್ಲಿ ಅವಕಾಶವೇ ಇಲ್ಲ. ಬದಲಿಗೆ ಜೀವ ಆಧ್ಯಾತ್ಮಿಕ ವಿಭಾಗದಲ್ಲಿ ಮೂಲ ಸೂತ್ರ, ಯಶಸ್ಸಿನ ಗರಿ, ಯಶಸ್ಸಿನ ಗುರಿ, ಯಶಸ್ಸಿನ ಸಾರ್ಥಕತೆಯನ್ನು ಮೆರೆತಕ್ಕಂಥದ್ದಕ್ಕೆ ಈ ಒಂದು ಪ್ರಥಮ ಆಯ್ಕೆ. ಆ ಪ್ರಥಮ ಆಯ್ಕೆಗೆ ನಾವು ನಿಶ್ಚಯವಾದಂತಹ ಆ ಮನುಷ್ಯನ ವಿಷಯಗಳು ದೃಢವಾಗಿರಬೇಕು. ಯಾವುದೇ ವಿಷಯದಲ್ಲಿ ನಿಶ್ಚಲತೆಯಿಂದ ಏಕ ವಿಚಾರಗಳಲ್ಲಿ, ಅಂದರೆ ಈಗ ನಾನು ಮೊದಲೇ ಹೇಳ್ದಂತೆ ಯಾವುದೋ ಒಂದು ವಿಭಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಮನುಷ್ಯ ವರ್ಗದ ಹಲವು ವಿಭಾಗಗಳಲ್ಲಿ ಯಾವುದೋ ಒಂದು ವಿಭಾಗವನ್ನು ನೀವು ಆಯ್ಕೆ ಮಾಡಿಕೊಂಡಿದ್ದೀರಿ. ಆ ಆಯ್ಕೆಗೆ ಶ್ರಮ ಪಡಬೇಕು.
ನಿಶ್ಚಿಂತೆ ಇಲ್ಲದೆ ಯಾವುದೇ ದೃಢತ್ವದ ನಿರ್ಧಾರ ಎಂಬತಕ್ಕಂಥದ್ದೇನಿದೆ, ಆ ದೃಢತ್ವದ ನಿರ್ಧಾರದಲ್ಲೇ ನಿಮಗೆ ನಿಶ್ಚಿಂತೆ ಇಲ್ಲ. ನಾನು ಈ ಕಾರ್ಯ ಮಾಡಲೋ, ನಾನು ಆ ಕಾರ್ಯ ಮಾಡಲೋ, ನಾನು ಇದು ಮಾಡಿ ಈ ವರ್ಷ ಈ ಕಾರ್ಯ ಮಾಡಿದ್ರೆ ಸರಿಯಾಗುತ್ತೆ, ಇಲ್ಲ ಮುಂದಿನ ವರ್ಷಕ್ಕೆ ಆ ಕಾರ್ಯ ಮಾಡಿದ್ರೆ ಸರಿಯಾಗುತ್ತೆ, ಇಲ್ಲ ನಾನು ಅದಾಗಬೇಕು, ಇಲ್ಲ ನಾನು ಡಾಕ್ಟ್ರ್ ಆಗ್ಬೇಕು, ಇಲ್ಲ ನಾನು ಇಂಜಿನಿಯರ್, ನಾನು ಪೊಲೀಸ್ ಆಗ್ಬೇಕು, ನಾನು ಆ ಒಂದು ವಿಭಾಗದಲ್ಲಿ ಕಲಾಕ್ಷೇತ್ರದಲ್ಲಿರ್ಬೇಕು, ನಾನು ಈ ವಿಭಾಗದ ಸ್ಪೋರ್ಟ್ಸಲ್ಲಿರ್ಬೇಕು, ಇಲ್ಲ ರಾಜಕೀಯ, ಇಲ್ಲ ಸೈಂಟಿಸ್ಟ್ ಆಗ್ಬೇಕು, ಏನಾದರೂ ಕೂಡ ಬದಲಾವಣೆ ಜೀವಕ್ಕೆ ಹೊಂದುತ್ತಾ ಇದ್ದರೆ ಗಮನಿಸಿ, ಆಯಸ್ಸು ನಿಗದಿತ. ಮನುಷ್ಯನ ಆಯಸ್ಸು ಈ ಕಲಿಯುಗದಲ್ಲಿ ಆಯಸ್ಸು ನಿಗದಿತ. ಅದರಿಂದಾಗಿ ಆ ಆಯಸ್ಸಿನಲ್ಲೇ ಶ್ರಮಪಟ್ಟು ಕಾರ್ಯವನ್ನು ಮಾಡಬೇಕಂದ್ರೆ ಸಮಯ ಇದ್ದಂತಹ ಸಂದರ್ಭದಲ್ಲಿ ನಿಶ್ಚಲವಾಗಿ ನಿರ್ಧಾರ, ದೃಢ ನಿರ್ಧಾರದಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಆ ಸಂದರ್ಭದಲ್ಲಿ ಯಾವ ವಿಭಾಗದಲ್ಲಿ ದೃಢ ನಿರ್ಧಾರವನ್ನು ಆಯ್ಕೆ ಮಾಡ್ಕೊಂಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಿಶ್ಚಯವಾಗ್ಬಿಟ್ರೆ, ನಿಮ್ಮಲ್ಲಿ ದೃಢ ನಿರ್ಧಾರ ಆದರೆ ಆಗ ಜೀವ, ಇಲ್ಲಿ ಜೀವದ ವಿಚಾರಕ್ಕೆ ಬರೋಣ, ಆಧ್ಯಾತ್ಮಿಕ ವಿಚಾರಕ್ಕೆ. ಜೀವ ಇಂತಹ ಒಂದು ಕಾರ್ಯವನ್ನು ಮಾಡಲು ನಾನು ನಿಶ್ಚಯಿಸಿದ್ದೇನೆ ಎಂಬತಕ್ಕಂತಹ ಪಾರದರ್ಶಕ ಸ್ಥಿತಿಗೆ ಬರುತ್ತೆ. ಗಮನಿಸಿ, ನಿಶ್ಚಯವಿಲ್ಲದ ಗುರಿ ಎಂದೂ ಸಾಧಿಸಲಾರದು. ನಿಶ್ಚಯವಿಲ್ಲದ ಗುರಿ ಆ ಗುರಿಯನ್ನೇ ಸಾಧಿಸಲಾರದು. ಯಾವಾಗ ನಿಮ್ಮ ಯಾವ ಗುರಿಯಲ್ಲಿ ನಿಶ್ಚಯವನ್ನು ನೀವು ಮಾಡ್ಕೋತೀರಾ, ಆ ನಿಶ್ಚಯವಾದಂಥ ಗುರಿಯಲ್ಲಿ ಸಾಗಲಿಕ್ಕೆ ನಿಮ್ಮ ಜೀವ ಸಂಪೂರ್ಣ ಶ್ರಮ ಪಡುತ್ತೆ, ಸಂಪೂರ್ಣ ಸಾರ್ಥಕತೆಯನ್ನು ಮಾಡಿಕೊಳ್ಳುತ್ತೆ. ಸಂಪೂರ್ಣವಾದಂತಹ ಎಫರ್ಟ್ಸ್ ಏನಿದೆ, ಅಧಿಕ ಶ್ರಮ ಅಂತ ನಾವು ಅದಕ್ಕೆ ಕರೀತೇವೆ, ಆ ಅಧಿಕ ಶ್ರಮವನ್ನು ಹಾಕತ್ತೆ ಯಾವಾಗ ನಿಮ್ಮ ನಿರ್ಧಾರ ದೃಢವಾದರೆ. ಅದರಿಂದಾಗಿ ಇವತ್ತಿನವರೆಗೂ ಯಾರೇ ಯಾರೇ ಹಿಂದ್ಗಡೆ ಹೋಗಿರಲಿ, ಯಾರೇ ಇಂಪ್ಲುಯೆನ್ಸಿಗೆ ಹೋಗಿರಲಿ, ಅದಕ್ಕೆ ಯಾರ ಕಾರ್ಯವನ್ನು ಮಾಡ್ತಾ ಇರಲಿ, ಯಾವುದೇ ಮಾಡ್ತಾ ಅವರಲ್ಲಿ ದೃಢತ್ವ ಇಲ್ಲ, ನಿಶ್ಚಯ ಇಲ್ಲ, ಇನ್ನಾರನ್ನ ನಂಬಿ ಗಮನಿಸಿ. ಈಜು ಬರದ ವ್ಯಕ್ತಿ ಯಾವುದೋ ಒಂದು ದೋಣಿಯನ್ನು ನಂಬಿದರೆ ಆ ದೋಣಿನಲ್ಲಿ ಹೋಲ್ಗಳಾಗಿದ್ದು ತೂತುವಾಗಿತ್ತು ಏನಾದರೂ, ಅದು ಯಾವಾಗ ಬೇಕಾದರೂ ಮುಳುಗ್ಬೋದು. ಈ ನಾವಿಕನಿಗೆ, ಆ ಯಾತ್ರಿಕನಿಗೆ ಇಬ್ರಿಗೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ನಾವಿಕ ಯಾರೋ ಯಾವುದೋ ಒಬ್ಬ ಮನುಷ್ಯ, ಉದಾಹರಣೆಗೆ ತೊಗೊಳ್ಳೋಣ, ಒಬ್ಬ ರಾಜಕೀಯ ವ್ಯಕ್ತಿ. ಅವ್ನು ನಾನು ಬದುಕ್ತೀನೋ, ನಾನು ಬೆಳಗ್ತೀನಿ, ನಾನು ಮುಳುಗಡೆ ಆಗ್ತೀನೋ ಗೊತ್ತಿರೋದಿಲ್ಲ, ಭವಿಷ್ಯ ಗೊತ್ತಿರೋದಿಲ್ಲ. ಅವರ ಹಿಂದೆ ಬಾಲದಂತೆ ಅಂಟ್ಕೊಳ್ಳೋದು ಜನ. ಇಂಪ್ಲಿಯನ್ಸ್, ಇಂಪ್ಲಿಯನ್ಸ್, ಇಂಪ್ಲಿಯನ್ಸಿಗೋಸ್ಕರ ಬಕೆಟ್ ಹಿಡಿಯೋದು ಅಂತ ಅದಕ್ಕೆ ಇನ್ನೊಂದು ಕರೀತಾರೆ. ಆ ಒಂದು ಕಾರ್ಯಗಳಿಗೋಸ್ಕರ ಅವರ ಸಹಕಾರ, ಅವ್ರಿಗಿರ್ತಕ್ಕಂಥ ಸವಲತ್ತನ್ನು ಪಡಿತಕ್ಕಂಥದ್ದು, ಅವ್ರಿಗಿರ್ತಕ್ಕಂಥ ಸ್ಥಾನಮಾನದ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥ ಅಥವಾ ದುರ್ಬಳಕೆಯನ್ನು ಕೂಡ ಮಾಡ್ಕೊಳ್ತಕ್ಕಂಥ, ಸದ್ಬಳಕೆ ದುರ್ಬಳಕೆ ಎರಡೂ ಮಾಡ್ಕೊಳ್ತಕ್ಕಂಥದ್ದು. ಈ ಕಾರ್ಯದಲ್ಲಿ ನಿಶ್ಚಯ ಇಲ್ಲ. ಜೀವ ಯಾವ ಜೀವಗಳು ಹೋಗ್ತವೆ ಅವಕ್ಕೆ ಗುರಿ ಎಂಬತಕ್ಕಂಥದ್ದಿಲ್ಲ. ಗುರಿ ಇಲ್ಲದ ಯಾವುದೇ ಒಬ್ಬ ಮನುಷ್ಯನ ಆಚರಣೆ ಎಂದೂ ಸಾರ್ಥಕತೆಯನ್ನು ಪಡೆಯೋದಿಲ್ಲ. ಅದರಿಂದಾಗಿ ಶಿಕ್ಷಣ ಆಗಿರಬಹುದು, ಕೆಲಸಗಳಾಗಿರ್ಬೋದು, ಜೀವನದಲ್ಲಿ ಯಾವುದೇ ಒಂದು ಉದ್ದೇಶಗಳಾಗಿರ್ಬೋದು, ಆ ಉದ್ದೇಶಗಳ ಪೂರ್ತಿಗೆ ನಿಶ್ಚಯ ಗುರಿ ಎಂಬತಕ್ಕಂಥದ್ದು ಬೇಕು. ಆಗ ಮಾತ್ರ ನಿಮ್ಮ ಜೀವ ಸಂಪೂರ್ಣ ಕಾರ್ಯ ಮಾಡಲು ಸಾಧ್ಯ.
ನಿಶ್ಚಯ ಗುರಿ ಇಲ್ಲದೆ ಕಾರ್ಯವನ್ನು ಮಾಡೋದಿಲ್ಲ. ಅದರಿಂದಾಗಿ ಎಲ್ಲ ವಿಭಾಗಗಳಲ್ಲೂ ನಾನು ಇದೇ ಜನ್ಮದಲ್ಲಿ ಕಾರ್ಯ ಮಾಡ್ತೇನೆ ಅಂದರೆ ಆಗೋದಿಲ್ಲ. ಯಾವ್ಯಾವ್ದು ಜನ್ಮದಲ್ಲಿ ಕಳ್ಕೊಂಡು ಬಂದಿರತಕ್ಕಂಥದ್ದು, ನಡ್ಕೊಂಡು ಬಂದಿರತಕ್ಕಂಥ, ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂತಹ ವಿಚಾರಧಾರೆಗಳಿದ್ರೆ ಅವುಗಳನ್ನು ಬಿಟ್ಟು ಯಾವ ಆಚರಣೆಯನ್ನು ಮಾಡಿಲ್ಲ ಆ ವಿಭಾಗದಲ್ಲಿ ಶ್ರಮಪಟ್ಟು ಕಾರ್ಯವನ್ನು ಮಾಡಿದರೆ, ಯಾವ ಜೀವ ಯಾವ ಆಚರಣೆಯನ್ನು ಮಾಡಿಲ್ಲ, ಈ ಜನ್ಮದಲ್ಲಿ ನಾನು ಇದನ್ನು ಸಾಧನೆ ಮಾಡಬೇಕು, ನನಗೆ ಇದರಲ್ಲಿ ಇಷ್ಟ ಇದೆ, ನಾನು ಈ ಆಯ್ಕೆಯನ್ನು ಏನು ಮಾಡ್ಕೊಂಡಿದ್ದೇನೆ, ಇದರಲ್ಲಿ ನನಗೆ ಒಳಿತು ಫಲಿತಾಂಶ ಇದೆ, ನಾನು ಈ ಕಾರ್ಯವನ್ನು ನಾನು ಮಾಡಿಯೇ ತೀರ್ತೇನೆ ಎಂಬತಕ್ಕಂಥ ನಿಶ್ಚಯತೆ ಇದ್ದರೆ ಆಗ ಜೀವ ಸಹಕಾರ ಕೊಡುತ್ತೆ. ಏಕೆಂದರೆ ಪೂರ್ವಜನ್ಮದ ನಿಮ್ಮ ಯಾವ್ಯಾವ ಆಚರಣೆಗಳು ನಿಮ್ಮ ಜೀವಕ್ಕೆ ಗೊತ್ತಿರುತ್ತೆ. ಈಗ ನಿಮಗೆ ಯಾವುದರಲ್ಲಿ ಆಸಕ್ತಿ ಇಲ್ಲ, ಅದನ್ನು ಬಲವಂತದಲ್ಲಿ ಆದರೆ ಅದನ್ನು ನೀವು ಪೂರ್ವಜನ್ಮದಲ್ಲಿ ಮುಗಿಸ್ಕೊಂಡು ಬಂದಿದ್ದೀರಿ ಅಂತ ಅರ್ಥ. ಇಲ್ಲ, ಇನ್ನೂ ಕೂಡ ಆತ್ಮ ಅಷ್ಟರ ಮಟ್ಟಿಗೆ ಪ್ರಗತಿಯಾಗಿಲ್ಲ, ಅಷ್ಟೊಂದು ಶಿಕ್ಷಣ ಪಡೆದಿಲ್ಲ, ಅಷ್ಟೊಂದು ತರಬೇತಿಯನ್ನು ಪಡೆದಿಲ್ಲ ಅಂತ ಒಂದು ಸ್ಥಾನಮಾನದಲ್ಲಿ ಹೋಗಿ ಅಥವಾ ಅಂತ ಯಾವುದೋ ಒಂದು ವಿಭಾಗದಲ್ಲಿ ಹೋಗಿ ಕಾರ್ಯವನ್ನು ಮಾಡಿ, ಒಬ್ಬ ಉದ್ಯೋಗಿಯನ್ನಾಗಿ ಯಾವುದಾದ್ರೂ ಒಂದು ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಕಳಿಸ್ಬಿಟ್ರೆ ಆ ಮನುಷ್ಯನಿಗೆ ಅದೆಲ್ಲ ಏನು ಗೊತ್ತಿಲ್ಲ, ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಬಲವಂತದಿಂದ ಕುಟುಂಬದವರು ಯಾರ್ಯಾರು ಇರ್ತಾರೆ ಅವ್ರು ಪುಷ್ ಮಾಡ್ತಾರೆ, ಸ್ನೇಹಿತರು ಪುಷ್ ಮಾಡ್ತಾರೆ, ಹೋಗಲ್ಲಿ ಮ್ಯಾನೇಜ್ಮೆಂಟ್ ಮಾಡುವ, ಬಿಸ್ನೆಸ್ ಮಾಡು, ನೀನು ಹಂಗೆ ಮಾಡಿ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಹುಡುಗನಿಗೆ ಯಾವುದೋ ಒಂದು, ಹುಡುಗಿಗೆ ಯಾವುದೋ ಒಂದು ಕಲೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಕ್ರೀಡೆಯಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಏಕೆಂದರೆ ಅಲ್ಲಿವರೆಗೆ ಆ ಒಂದು ಮೆಂಟಾಲಿಟಿ ಬೆಳೆದಿಲ್ಲ. ಅಷ್ಟೊಂದು ದೊಡ್ಡ ಸಂಗ್ರಾಮದಂತೆ ಇರ್ತಕ್ಕಂತಹ ಒಂದು ಬಿಸ್ನೆಸ್ಸನ್ನು ಹ್ಯಾಂಡ್ಲ್ ಮಾಡಬೇಕಂದ್ರೆ ಅದು capacity, depend upon capacity person to person, ವ್ಯಕ್ತಿಯಿಂದ ವ್ಯಕ್ತಿಯ ಅವನ ಸಾಮರ್ಥ್ಯವನ್ನು ಅವಲಂಬಿಸುತ್ತೆ. ಆ ಜೀವಕ್ಕೆ ಇನ್ನೂ ಆ ಸಾಮರ್ಥ್ಯ ಬಂದಿಲ್ಲ ಅಂದರೆ ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ಜೀವ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಅದರಿಂದಾಗಿ ಫೇಲ್ಯೂರ್ ಆಗ್ತಾರೆ ಮನುಷ್ಯರು. ಇದನ್ನು ಯಾವುದೇ ಸಾಮಾನ್ಯ ಜೀವಕ್ಕೆ, ಹೆಣ್ಮಕ್ಳು ತಗೊಳ್ಳಿ, ಗಂಡ್ಮಕ್ಳು ತಗೊಳ್ಳಿ, ಮಕ್ಕಳು ತಗೊಳ್ಳಿ, ದೊಡ್ಡೋರು ತಗೊಳ್ಳಿ, ನೀವು ಯಾವುದೇ ಯಾವುದೇ ವಿಭಾಗದಲ್ಲಿ ಕಾರ್ಯ, ಆಧ್ಯಾತ್ಮಿಕ ಕೂಡ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ನೀವು ಕಾರ್ಯವನ್ನು ಮಾಡಿದ್ರೆ ಅದರಲ್ಲಿ ನಿಮಗೆ ಆಸಕ್ತಿ ಎಂಬತಕ್ಕಂಥದ್ದು ಮುಖ್ಯ. ಆ ಆಸಕ್ತಿಯಲ್ಲಿ ದೃಢ ನಿಶ್ಚಯ ಎಂಬತಕ್ಕಂಥದ್ದು ಮುಖ್ಯ. ಯಾರಿಗೆ ಅದರಲ್ಲಿ ದೃಢ ನಿಶ್ಚಯ ಇರೋದಿಲ್ಲ, ಆ ಕಾರ್ಯದಲ್ಲಿ ಪ್ರೀತಿ ಇರೋದಿಲ್ಲ, ಆ ಕಾರ್ಯದಲ್ಲಿ ಉತ್ಸಾಹ ಇರೋದಿಲ್ಲ, ಆ ಕಾರ್ಯದಲ್ಲಿ ಒಂದು ಚಿಲುಮೆ ಇರೋದಿಲ್ಲ, ಆ ಕಾರ್ಯದಲ್ಲಿ ಒಂದು ಮನಸ್ಥಿತಿ ಎಂಬತಕ್ಕಂಥದ್ರಲ್ಲಿ ಸಂತೋಷ ಎಂಬತಕ್ಕಂಥದ್ದು ಇರೋದಿಲ್ಲ, ಅದರಲ್ಲಿ ಸಾಧನೆ ಆಗೋದಿಲ್ಲ. ನೀವು ಯಾವುದಾದ್ರು ಆ ರೀತಿಯಾಗಿ ಆಯ್ಕೆ ಮಾಡ್ಕೊಂಡಿದ್ರೆ, ಬೇರೆಯವ್ರ ಮೂಲಕ ಹೋಗಿದ್ರೆ ಅಥವಾ ಬೇರೆಯವ್ರ ಪ್ರಭಾವಕ್ಕೆ ಒಳಪಟ್ಟಿದ್ರೆ ಅಂತ ಸಂದರ್ಭದಲ್ಲಿ ಬಿಟ್ಟು ಬನ್ನಿ. ಮುಳುಗುವ ದೋಣಿಯಲ್ಲಿ ಕುಳಿತು ತೇಲುವೆನೆಂಬ ಆಸೆಯಿಂದ ಸಾಗಿದರೆ ಮುಳುಗಡೆ ಎಂದೋ ಜೀವಕ್ಕೆ ತಿಳಿಯದು. ಆ ಮುಳುಗುವುದಕ್ಕಿಂತ ಅಲ್ಲಿಂದ ತಪ್ಪಿಸ್ಕೊಂಡು ಬರೋದೇ ಉತ್ತಮ. ಆ ದೋಣಿಯಿಂದ ಇಳಿದು ಬರೋದು, ಈಜು ಬರುವುದಾದರೆ ಸರಿ, ಮುಳುಗಿದ್ರು ನಾನು ಈಜು ಬರ್ತೇನೆ ಅಂತ. ಈಜು ಬರಲಿಲ್ಲ ಅಂದರೆ ಮುಳುಗಬೇಕಾಗುತ್ತಾ? ಹಾಗಾಗಿ ಯಾವುದೇ ವಿಭಾಗದಲ್ಲಿ ಯಾರಿಗೆ ಯಾವ ಕ್ಷಮತೆ ಇರುತ್ತೆ ಆ ಕ್ಷಮತೆಗನುಸಾರವಾಗಿ ಜೀವ ಒಪ್ಪಿದರೆ, ನಿಮ್ಮ ದೇಹದ ಜೀವ ಒಪ್ಪಿದರೆ ಮಾತ್ರ ಆಗ ನೀವು ಆ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ. ಅದರಿಂದಾಗಿ ಎಷ್ಟೆಷ್ಟೋ ವಿದ್ಯಾರ್ಥಿಗಳನ್ನು ನಾವು ನೋಡ್ತೇವೆ, ಆ ಮಕ್ಕಳನ್ನು ಬಲವಂತ ಮಾಡ್ತಾರೆ, ಹಾಗೋದಿ ಹೀಗೋದಿ ಹಾಗೋದಿ ಹೀಗೋದಿ. ಈ ಬಲವಂತವೆಲ್ಲವೂ ಕೂಡ ಅಜ್ಞಾನದ ಕಾರಣದಿಂದ. ಗಮನಿಸಿ, ಬರುವಾಗ ನೀವು ಕೂಡ ಬರಿಗೈಯಲ್ಲಿ ಬಂದಿರೋದು, ಮಕ್ಕಳು ಕೂಡ ಬರಿಗೈಯಲ್ಲಿ ಬಂದಿದ್ದು. ಭಗವಂತ ನಿಮ್ಮನ್ನು ದೊಡ್ಡವ್ರನ್ನ ಮಾಡಿ ನಿಮ್ಮನ್ನು ಈ ಸ್ಥಿತಿಗೆ ತಂದಿದ್ದಾನೆ ಅಂದರೆ ಮಕ್ಕಳನ್ನು ತರೋದಿಲ್ವೇ? ಮಕ್ಕಳಿಗೆ ಯಾಕೆ ಆ ರೀತಿಯಾಗಿ ಮಾಡ್ತೀರಾ?
ಆ ಸಂದರ್ಭದಲ್ಲಿ ನೆಗೆಟಿವಿಟಿ ಎನರ್ಜಿಗಳ ಹಾವಳಿ ಇರುತ್ತೆ, ದೋಷ ಇತ್ಯಾದಿಗಳಿರ್ತವೆ, ತಾಂತ್ರಿಕ ವಾಮಾಚಾರ ಇತ್ತೆ. ಅದಕ್ಕೆ ಅವರಿಗೆ ಫೋರ್ಸ್ ಮಾಡಿ ಅವರ ಜೀವವನ್ನೇ ತೆಗೆದುಬಿಡ್ತೀರ. ಜೀವ ತೆಗೆಯೋದಕ್ಕೆ ನೀವು ಅಷ್ಟೊಂದು ಬಲವಂತ ಶಿಕ್ಷಣ ಕೊಡೋದು ಅಲ್ವೇ? ಇದೆಲ್ಲ ಕೂಡ ನೀವು ಗಮನಿಸಬೇಕು. ತಾಳ್ಮೆಯಿಂದ ಸಾಧನೆ, ಏನು ಪೇಷನ್ಸ್ is must. Patience, ತಾಳ್ಮೆ ಬೇಕು. ಆ ಸಂದರ್ಭದಲ್ಲಿ ಆ ಮಕ್ಕಳಾಗಿರಬಹುದು, ದೊಡ್ಡವರಾಗಿರ್ಬೋದು, ಯಾವುದೋ ಒಂದು ವ್ಯವಹಾರ ಮಾಡ್ತೀನಿ, ನಿಂಗೆ ಬರಲ್ಲ ಹೋಗು, ನಿನ್ಗೆ ಹಾಕಿ ಹಣ ಎಲ್ಲ ಮುಳುಗೋಯ್ತು ಅಂತ ಒಬ್ಬ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು ಹೇಳ್ತಾರೆ, ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಜೀವದ ಪರಿಸ್ಥಿತಿ ಹೇಗಿರುತ್ತೆ ಅದನ್ನು ಅವಲೋಕಿಸಬೇಕು. ಬರುವಾಗ ಏನು ತಂದಿಲ್ಲ, ಹೋಗುವಾಗಲೂ ಏನು ತೊಗೊಂಡು ಹೋಗಲ್ಲ. ಇರುವಂಥ ಪ್ರಯಾಣದಲ್ಲಿ ಸಂತೋಷಕರವಾದಂತಹ ಜೀವನ ಬೇಕು. ಹಾಗಾಗಿ ಆ ಜೀವಕ್ಕೆ ಯಾವುದು ಇಷ್ಟ ಆಗುತ್ತೋ ಆ ಇಷ್ಟ ಆಗ್ತಕ್ಕಂಥ ಕಾರ್ಯದಲ್ಲಿ ಯಾರೇ ಆಗಲಿ, ಮಕ್ಕಳು, ದೊಡ್ಡವರು ಅಥವಾ ವಯಸ್ಸಾಗಿರ್ತಕ್ಕಂಥವ್ರು ಯಾರೇ ಆಗಲಿ, ಆ ಕಾರ್ಯದಲ್ಲಿ ಅಭಿರುಚಿ ಇರಬೇಕಾಗ ಮಾತ್ರ ನಿಮ್ಮ ಜೀವ ಸಾಕಾರವನ್ನು ಕೊಡುತ್ತೆ. ಇದು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಗುಪ್ತ ಆಚರಣೆಗಳು. ಆ ಜೀವ ಒಪ್ಪಿದ್ರೆ, ಆ ಜೀವಕ್ಕೆ ಇಷ್ಟ ಆದರೆ, ಆ ಜೀವ ಕಂಪೇರ್ ಮಾಡ್ಕೊಳ್ಳುತ್ತೆ, ನಾನು ಪೂರ್ವ ಜನ್ಮದಲ್ಲಿ ಆಚರಣೆ ಮಾಡಿದ್ನ ಇದನ್ನ, ಈ ಜ್ಞಾನ ನನಗೆ ಬೇಕಾ? ಏಕೆಂದರೆ ಭೂಮಿ ಎಂಬತಕ್ಕಂಥದ್ದು ವಿದ್ಯಾಶಾಲೆ, ಇದೊಂದು ಶಿಕ್ಷಣ ಸಂಸ್ಥೆ. ಎಲ್ಲರೂ ಕೂಡ ಒಂದೊಂದು ಜನ್ಮದಲ್ಲಿ ಒಂದೊಂದು ಶಿಕ್ಷಣ ಪಡ್ಕೊಂಡು ಮುಂದಿನ ಜನ್ಮಕ್ಕೆ ಪ್ರಯಾಣವನ್ನು ಮಾಡ್ತಾರೆ, ಮುಂದಿನ ಜನ್ಮಕ್ಕೆ ಪ್ರಮೋಷನ್ ತಗೋತಾರೆ. ಹಿಂದಿನ ಜನ್ಮದಲ್ಲಿ ಹುಡುಗ ಆಗಿದ್ದವ್ರು ಈ ಜನ್ಮದಲ್ಲಿ ಓ ನನಗೆ ಸ್ತ್ರೀ ಆಗ್ಬೇಕಂತಂದ್ರೆ ಸ್ತ್ರೀ ಆಗ್ತಾರೆ. ಈ ಜನ್ಮದ ಸ್ತ್ರೀ ಆದವ್ರು ಮುಂದಿನ ಜನ್ಮಕ್ಕೆ ನಾನು ಹುಡುಗ ಆಗ್ಬೇಕಂದ್ರೆ ಹುಡುಗ ಆಗ್ತಾರೆ. ಮಕ್ಕಳಾಗ್ತಾರೆ, ಅದಾಗ್ತಾರೆ, ಇದಾಗ್ತಾರೆ. ಯಾವುದೋ ವಿಭಾಗದಲ್ಲಿ ಹುಟ್ತಾರೆ, ಕಲಾಕ್ಷೇತ್ರದಲ್ಲಿ ಹುಟ್ತಾರೆ, ಕ್ರೀಡಾರಂಗದಲ್ಲಿ ಹುಟ್ತಾರೆ, ಅಥವಾ ಡಿಫೆನ್ಸಲ್ಲಿ, ರಕ್ಷಣಾ ವಿಭಾಗದಲ್ಲಿ, ಮಿಲ್ಟ್ರಿ ಇತ್ಯಾದಿಗಳಲ್ಲಿ ಹುಟ್ತಾರೆ. ಅವರವ್ರ ಇಚ್ಛೆಯಂತೆ ಹುಟ್ತಾರೆ. ಅದರಿಂದಾಗಿ ಇದಕ್ಕೆ ಕಾರಣ ಏನು? ಆ ಜೀವದ ಪ್ರಾಮುಖ್ಯತೆ. ನಿಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಜನವರ್ಗ ಕಾರ್ಯವನ್ನು ಮಾಡ್ತಕ್ಕಂಥ ವಿಚಾರ ನಿಮಗೆ ಸೂಕ್ತ ಆಗೋದಿಲ್ಲ. ಬದಲಿಗೆ ನಿಮ್ಮ ಜೀವ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಅದರಲ್ಲಿ ಸಮಂಜಸ ಸಕಾರಾತ್ಮಕ ಕಾರ್ಯಗಳಿದ್ದರೆ ನಿಶ್ಚಿಂತೆಯಿಂದ ಹಾರ್ಡ್ ವರ್ಕ್ is must. ಕೈಯರೇಖೆ ನಂಬಬೇಡಿ, ಶ್ರಮವನ್ನು ನಂಬಿ. ಯಾವಾಗ ನೀವು ಆ ವಿಚಾರದಲ್ಲಿ ಶ್ರಮವನ್ನು ಪಡ್ತೀರ, ಆಗ ಗುರಿಯನ್ನು ನೀವು ನಿಶ್ಚಯವಾಗಿ ತಲುಪ್ತೀರ. ಇದು ಜೀವದ ವಿಚಾರ, ಜೀವದ ಆಯ್ಕೆಯ ವಿಚಾರ, ಜೀವದ ಇಷ್ಟದ ವಿಚಾರ, ಜೀವಕ್ಕಿರುವ ಸಾಮರ್ಥ್ಯದ ವಿಚಾರ. ಯಾವಾಗ ಜೀವಕ್ಕೆ ಸಾಮರ್ಥ್ಯ ಇಲ್ಲ, ಅದು ಯಶಸ್ಸು ಕಾಣೋದಿಲ್ಲ. ಹಾಗಾಗಿ ನಿಮಗೆ ಆ ಕಾರ್ಯದಲ್ಲಿ ಯಶಸ್ಸಾದರೆ, ನಿಮ್ಮ ಜೀವ ಸಪೋರ್ಟ್ ಮಾಡಿದ್ರೆ ಹೇಗೆ ಸಪೋರ್ಟ್ ಮಾಡುತ್ತೆ ಅಂತ ಗೊತ್ತಾಗುತ್ತೆ. ನಿಮ್ಮ ಆ ಕಾರ್ಯಗಳಿಗೆ ಆ ಜೀವ ಸಪೋರ್ಟ್ ಮಾಡೋದಾದರೆ ಬಾಧೆ ಆಗೋದಿಲ್ಲ, ಚೆನ್ನಾಗಿ ಕೆಲಸ ನಡೆಯುತ್ತೆ, ದೇಹದಲ್ಲಿ ಅನಾರೋಗ್ಯ ಬರೋದಿಲ್ಲ, ಮನಸ್ಸಲ್ಲಿ ಬೇಜಾರಾಗೋದಿಲ್ಲ, ಜೀವನದಲ್ಲಿ ನಿಮಗೆ ಉತ್ಸಾಹ ಕಡಿಮೆ ಆಗೋದಿಲ್ಲ. ಈ ಅಂಶಗಳನ್ನು ಗಮನಿಸೋದು ಸಾಕು, ಆ ಜೀವಕ್ಕೆ ಇಷ್ಟ ಇದೆ ಅಂತ ಅರ್ಥ. ಅದರಲ್ಲಿ ಪ್ರಾಬಲ್ಯತೆಯನ್ನು ತುಂಬಿ, ಕಾರ್ಯಗಳಲ್ಲಿ ಪ್ರಾಬಲ್ಯತೆಯನ್ನು ತುಂಬಿ ಗುರಿಯನ್ನು ಅವಶ್ಯವಾಗಿ ತಲುಪ್ತೀರಿ. ಯಾವುದೇ ವಿಭಾಗದಲ್ಲಿ ಸ್ತ್ರೀ ಪುರುಷ ಯಾರೇ ಆಗಿರಬಹುದು, ಆ ಪ್ರಾಬಲ್ಯತೆಯನ್ನು ಪಡೀತೀರ, ಅದರಲ್ಲಿ ಯಶಸ್ಸು ಸಿಗುತ್ತೆ. ಹಾಗಾಗಿ ಜೀವವನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಜೀವ ಅಂದರೆ ನೀವೇ ಆಗಿರ್ತೀರ, ನಿಮ್ಮ ಇಚ್ಛೆಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಮೇಲ್ಮುಖವಾಗಿ ನಿಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಆದರೆ ಪೂರ್ವಜನ್ಮದಲ್ಲಿ ಆಚರಣೆ ಮಾಡ್ಕೊಳ್ತಕ್ಕ ಜೀವಕ್ಕೆ ಗೊತ್ತಿರುತ್ತೆ, ಜೀವಾತ್ಮಕ್ಕೆ ಗೊತ್ತಿರುತ್ತೆ. ಜೀವ ಅಂದರೆ ಜೀವ ಆತ್ಮದ ಆವರಣ, ಜೀವಾತ್ಮ ಅಂದರೆ ಎರಡು ಸೇರಿಕೊಂಡು ಇಬ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ಅವರು ಯಾವುದು ಒಪ್ಕೊಬಿಡ್ತಾರೆ ಆಗ ನೀವೇ ತಿಳ್ಕೊಬೇಕು, ನಿಮ್ಮ ಬಗ್ಗೆ ನಿಮ್ಮನ್ನೇ ಅನಲೈಸ್ ಮಾಡ್ಕೋಬೇಕು.
ಆತ್ಮಜ್ಞಾನದಲ್ಲಿ ಈ ವಿಚಾರಗಳು ಲಭ್ಯ ಆಗುತ್ತೆ. ಆಗ ನಿಮಗೆ ಯಾವಾಗ ಆ ಕೆಲಸದಲ್ಲಿ ಸಂತುಷ್ಟಿ ಇದೆ, ಆತ್ಮಸಂತೋಷ, ಆತ್ಮತೃಪ್ತಿ ಅಂತ ಕರೀತಾರೆ ಅದಕ್ಕೆ. ಆ ತೃಪ್ತಿ ಏನು ಸಿಗುತ್ತೆ ಅದು ನೀವು ಆಯ್ಕೆ ಮಾಡ್ಕೊಳ್ತಕ್ಕಂಥ ಕೆಲಸ. ಅದರಲ್ಲಿ ನಿಶ್ಚಯವಾಗಿ ಗುರಿಯನ್ನು ತಲುಪ್ತಕ್ಕಂಥದ್ದಾಗುತ್ತೆ, ಯಶಸ್ಸು ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.